ನೋಡಿ, ಇದು ಬನ್ನೂರು ದೇವಸ್ಥಾನ, ನಮ್ಮ ಇತಿಹಾಸ ಪ್ರಸಿದ್ಧವಾದಂತಹ ಆನಂದವಲ್ಲಿ ಅನಂತ ಹನುಮಂತೇಶ್ವರ ದೇವಸ್ಥಾನದೊಳಗಡೆ ನಾಯಿ ಆರಾಮ ಮಲಗಿತ್ತು. ಹಾಗಾಗಿ ಈ ದೇವಸ್ಥಾನದ ಅಚ್ಚುಕಟ್ಟು ಯಾರು ನೋಡ್ತಾರೆ? ಮತ್ತು ಈ ದೇವಸ್ಥಾನದ ಇದನ್ನ ಇದು ನಮ್ಮ ಹಣೆ ಬರ ಆಯಿತಾ. ಇವತ್ತು ನಾಯಿ ನರಿಗಳು ಬರುವಂಥ ದೇವಸ್ಥಾನ ಆಗಿದೆ ಇದು. ಹಾಂ, ಅಲ್ಲ, ನಾಯಿ ಅದು ಹೊರಗಡೆ ಮಲಿಕೊಳ್ಳಿ, ಏನು ತೊಂದರೆ ಇಲ್ಲ. ಆದರೆ ಗರ್ಭಗುಡಿಲಿ ಹೋಗಿ ನಾಯಿ ಮಲಗುತ್ತೆ ಅಂದರೆ ಇದನ್ನು ಯಾರು ನೋಡ್ಕೋತಾವ್ರೆ? ಸಂಬಂಧಪಟ್ಟಂಥ ಧಾರ್ಮಿಕ ದತ್ತಿ ಇಲಾಖೆಯವರು ಏನು ಇದಕ್ಕೆ ಜವಾಬ್ದಾರಿ ತೊಗೊಂಡವ್ರೆ ಅಂತ ನಾವು ನೋಡೋದು ಬೇಜಾರಾಗುತ್ತೆ. ಇದು ನೋಡಿ ಇಲ್ಲಿ. ಮತ್ತು ಇದು ಪುರಾತತ್ವ ಇಲಾಖೆ ಸೇರಿರುವಂಥದ್ದು. ಯಾವುದೇ ರೀತಿಯಾದಂಥ ಅಚ್ಚುಕಟ್ಟಾದಂಥ ವ್ಯವಸ್ಥೆ ಇಲ್ಲ. ತಾವು ನೋಡ್ತಾ ಇದ್ದೀರಾ ಇಲ್ಲಿ. ಹಾಗೆಯೇ ಇತಿಹಾಸ ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ ಇದು. ರಾಜ ಮಹಾರಾಜರು ಇದ್ದಂತಹ, ಬಂದಂತಹ, ನೋಡಿದಂತಹ ದೇವಸ್ಥಾನ ಇದು. ತಾವು ನೋಡ್ತಾ ಇದ್ದೀರಾ. ಇದನ್ನು ಸರ್ಕಾರ ಏನು ಎಚ್ಚೆತ್ಕೊಂಡಿದೆ? ಧಾರ್ಮಿಕ ದತ್ತಿ ಇಲಾಖೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಯಾವುದೇ ರೀತಿಯಾದಂಥ ಬೇಲಿ ಕೂಡ ಇಲ್ಲ ಇಲ್ಲಿ. ತಾವು ನೋಡ್ತಾ ಇದ್ದೀರಾ ಇಲ್ಲಿ ಒಂದಷ್ಟು ಜನ ಇಲ್ಲಿ ಬಂದು ಪಾಪ ದೇವಸ್ಥಾನದ ವ್ಯವಸ್ಥೆನ, ಪೂಜಾ ವ್ಯವಸ್ಥೆ ಆಗಿರ್ಬೋದು, ಇನ್ನಿತರ ವ್ಯವಸ್ಥೆಗಳು ಕೂಡ ಇಲ್ಲಿ ನಾವು ವಿಶೇಷವಾಗಿ ನಾವು ಮಾಡುವಂಥ ಕೆಲಸಗಳು ನೋಡಿ. ಇಲ್ಲಿ ಈ ಥರ ಒಂದು ಅದಕ್ಕೊಂದು ಗೇಟ್ ಹಾಕಿ ಮಾಡಿದ್ರೆ ಯಾವುದೇ ರೀತಿಯಾದಂತಹ ಹತಾಚುರ್ಯಗಳಾಗಲ್ಲ. ಯಾರ್ಯಾರೋ ಬರ್ಬೋದು ಇಲ್ಲಿ, ಏನು ಬೇಕಾದ್ರೂ ಅಹಿತಕರ ಘಟನೆಗಳು ಮಾಡುವಂಥದ್ದು ಕೂಡ. ಇಲ್ಲಿ ಕೂಡ ಒಬ್ಬರು ಸತೀಶ್ ಜಿ ಅವರು ನೋಡ್ಕೋತಾ ಇದ್ರು ಇದನ್ನು. ಅವರು ಈಗ ಬೇರೆಯವ್ರಿಗೆ ವಹಿಸಿದ್ದಾರೆ ಧಾರ್ಮಿಕ ದತ್ತಿ ಇಲಾಖೆಯಿಂದ.